ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Naguvina Loka channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನನ್ನ ಮಗನ ಬರ್ತಡೇ ದಿನದ ವ್ಲಾಗ್ ಆಗಿರುತ್ತೆ. ನನ್ನ ಮಗನ ಬರ್ತಡೇಗೆ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನು ಮನೇಲೇನು ಡೆಕೋರೇಷನ್ ಮಾಡಿ ನಾವು ಬರ್ತಡೇನ ಮಾಡ್ತಾಯಿಲ್ಲ, ಆಚೆ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ರೆಡಿ ಆಗೋಣ ಅಂದ್ಬಿಟ್ಟು ನನ್ನ ಮನೆಯಲ್ಲೇ ಸ್ವಲ್ಪ ಐಬ್ರೋನೆಲ್ಲ ಮಾಡಿಕೊಂಡು, ಹಾಗೆ ಡ್ರೆಸ್ಗಳೆಲ್ಲ ಯಾವ್ದು ಹಾಕ್ಕೋಬೇಕು ಅಂತ ಕನ್ಫ್ಯೂಸ್ ಆಗ್ತಿತ್ತು. ನೋಡೋಣ ಅಂದ್ಬಿಟ್ಟು ಯಾವುದಾದ್ರೂ ಒಂದು ಚೆನ್ನಾಗಿರೋದು ಹಾಕ್ಕೊಳ್ಳೋಣ ಅಂದ್ಬಿಟ್ಟು, ಯಾವುದೋ ಹೊಸದೇನು ತೊಗೊಂಡಿರಲಿಲ್ಲ, ಇತ್ತು ತೊಗೊಂಡಿದ್ದಿದ್ದೆ, ಅದಕ್ಕೆ ಅದನ್ನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡೆ. ಹಂಗೆ ಸಾಯಂಕಾಲ ಆಯಿತು. ಸಾಯಂಕಾಲನೇ ನಮ್ಮ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮಮ್ಮನೂ ಕೂಡ ಊರಿಂದ ಬಂದಿದ್ದರು. ಹಾಗೆ ನಮ್ಮ ಅಕ್ಕನ ಮಗಳು, ನಮ್ಮ ಮಾವ ಎಲ್ಲರೂ ಕೂಡ ಇದ್ವಿ. ಇನ್ನು ನನ್ನ ನಾದಿನಿನೂ ಕೂಡ ಕೆಲಸ ಮುಗಿಸ್ಕೊಂಡು ಬಂದಿದ್ಲು. ಅದಕ್ಕೋಸ್ಕರ ನಾವು ಸಾಯಂಕಾಲ ಇಟ್ಕೊಂಬಿಡೋಣ, ಇಲ್ಲ ಕೆಲಸದಿಂದ ಬಂದು ಬೆಳಗ್ಗೆನೇ ಯಾರೂ ಬರಲ್ಲ ಅಲ್ವಾ ಅಂದ್ಬಿಟ್ಟು ಸಾಯಂಕಾಲನೇ ಇಟ್ಕೊಂಡಿದ್ವಿ ರಾತ್ರಿ. ಇನ್ನು ನಮ್ಮ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಅವರು ಕೂಡ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಸಾಯಂಕಾಲ ಎಂಟರಿಂದ ಒಂಬತ್ತು ಗಂಟೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ವಿ. ಆವಾಗ ಆ ಟೈಮಿಗೆ ಅಷ್ಟರೊಳಗೆ ಹೋಗಬೇಕಿತ್ತು. ಇಲ್ಲಾಂದರೆ ನಮಗೆ ನಾವು ಎಷ್ಟು ಟೈಮ್ ತೊಗೊಂಡಿರ್ತೀವಿ ಅಷ್ಟು ಟೈಮ್ ಬಿಟ್ಟು ಇನ್ನು ಎಕ್ಸ್ಟ್ರಾ ಟೈಮ್ ಅವ್ರು ಕೊಡಲ್ಲ. ಇನ್ನು ಎಕ್ಸ್ಟ್ರಾ ಬೇಕು ನಮಗೆ ಟೈಮು ಅಂದರೆ ಮತ್ತೆ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇನ್ನೇನು ರೆಡಿ ಎಲ್ಲ ಆದ್ವಿ, ಈಗ ಹೋಗ್ತಾ ಇದ್ದೀವಿ ಎಲ್ಲರೂ ರೆಡಿ ಆಗಿಬಿಟ್ಟು.
ಇನ್ನೊಂದು ಮಾಡಿಸ್ಬೇಕಾಯ್ತು ಅದೊಂದು.
ಅವು ಇವಾವಲ್ಲ, ಅಲ್ಲಿಗೆ ಲಾಸ್ಟ್ ಅಲ್ಲ. ನಿಧಾನಕ್ಕೆ ನಡೀರಿ.
ಮಳೆ ಬೇರೆ ಸೋನೆ ಥರ ಮಳೆ ಬರ್ತಾನೆ ಇತ್ತು. ಆದರೂ ಇನ್ನೇನು ದುಡ್ಡು ಪೇ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀವಲ್ವ, ಸುಮ್ಮನೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೋದ್ವಿ.
ನಿಧಾನಕ್ಕೆ ನಡೀರಿ, ನಿಧಾನಕ್ಕೆ.
ಹೋಗ್ಬಿಟ್ಟು ಆಚರಿಸ್ಕೊಂಡು ಬಂದುಬಿಡೋಣ ಅಂತ.
ಹ್ಮ್ ಮಿನಿ ಟಾಕೀಸ್.
ನೋಡಿ, ನಾವು ಬರ್ತಡೇ ಮಾಡ್ತಿರೋದು ಇಲ್ಲೇ ನನ್ನ ಮಗಂದು. ಮನೇಲಿ ಮಾಡಿದ್ರೂ ಕೂಡ ಅಷ್ಟೇ ಖರ್ಚು ಬರುತ್ತಲ್ವ, ಅದಕ್ಕೋಸ್ಕರ ಮನೇಲಿ ಸುಮ್ಮನೆ ಡೆಕೋರೇಷನ್ ಎಲ್ಲ ಮಾಡಿ ರಿಸ್ಕ್ ತಗೊಳ್ಳೋದು ಏಕೆ ಅಂದ್ಬಿಟ್ಟು ಔಟ್ಸೈಡೇ ಮಾಡೋಣ ಈ ಸಲ ಅಂದ್ಬಿಟ್ಟು ಮಾಡಿದ್ವಿ. ವರ್ಷ ವರ್ಷವೂ ನಾವು ಮನೇಲೇ ಮಾಡ್ಕೊತಾ ಇದ್ವಿ. ತುಂಬ ಸಿಂಪಲ್ಲಾಗಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಮನೇಲೇ ಮಾಡ್ಕೊತಿದ್ವಿ. ಅದೇ ಖರ್ಚು ಇನ್ನೇನು ಜಾಸ್ತಿನೇ ಆಗುತ್ತಲ್ವ ಅದಕ್ಕಿಂತ ಅಂದ್ಬಿಟ್ಟು ಇಲ್ಲಿ ವರ್ಷ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಫ್ರೆಂಡ್ಸ್, ಈ ಜಾಗ ಯಾರಿಗಾದ್ರೂ ಗೊತ್ತಿದ್ದರೆ ಇದು ಯಾವ ಜಾಗ ಅಂತ ಕಮೆಂಟ್ಸ್ ಮಾಡಿ ನೋಡೋಣ. ಯಾರಾದರೂ ಇಲ್ಲಿ ಬರ್ತಡೇ ಆಚರಿಸ್ಕೊಂಡಿದ್ದೀರಾ? ಇಲ್ಲೇ ಹತ್ರದಲ್ಲೇ ಇರೋದು, ಇಲ್ಲಿ ನಮ್ಮ ಮನೆಗೂ ನಿಯರೇ ಇರೋದು ಫ್ರೆಂಡ್ಸ್ ಇದು. ನಾವು ಅವ್ರು ಹೇಳಿದ ಟೈಮಿಗೆ ನಮ್ಗೆ ಯಾವ ಟೈಮ್ ಬೇಕು ಅಂತ ಹೇಳಿದ್ವಿ, ಆ ಟೈಮಿಗೆ ಬಂದಿದ್ವಿ. ಇನ್ನು ನನ್ನ ಫ್ರೆಂಡು ಕೂಡ ಬಂದಿದ್ಲು. ಮತ್ತು ಇನ್ನೊಂದಿಬ್ಬರು ಫ್ರೆಂಡು ಬರೋದು ಲೇಟ್ ಆಯ್ತೈತೆ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಗಂಟ ಇನ್ನೇನು ವೆಯ್ಟ್ ಮಾಡೋದು, ಟೈಮ್ ಸುಮ್ಮನೆ ಲೇಟ್ ಆಗುತ್ತಲ್ವ, ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಮತ್ತು ಎಕ್ಸ್ಟ್ರಾ ಏನಾದರೂ ನಾವು ಟೈಮ್ ಅದ್ರ ಮೇಲೆ ಅವ್ರು ಕೊಟ್ಟಿರೋ ಟೈಮ್ ಮೇಲೆ ಮಾಡೋಕ್ಕೋದ್ರೆ ಮತ್ತೆ ಒನ್ ಅವರ್ಗೆ ಮತ್ತೆ ದುಡ್ಡು ಕಟ್ಬಿಟ್ಟು ನಾವು ಟೈಮ್ ತೊಗೋಬೇಕಾಗುತ್ತೆ.
ಅದಕ್ಕೋಸ್ಕರ ಇನ್ನೇನು ಅವ್ರು ಬರ್ತಾರೆ ಅಷ್ಟರೊಳಗೆಲ್ಲ ನಾವು ಕಟ್ ಮಾಡಿಬಿಡೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ವಿ. ಎಲ್ಲ ಮುಗಿಸೋ ಅಷ್ಟರೊಳಗೆ ನಮಗೂ ಕೂಡ ಟೈಮ್ ಕರೆಕ್ಟಾಗಿ ಆಯಿತು. ಒನ್ ಅವರ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗನೆ ಮುಗ್ದೋಗ್ಬಿಡುತ್ತೆ. ಮಕ್ಕಳು ಕೂಡ ಎಲ್ಲ ಫುಲ್ ಎಂಜಾಯ್ ಮಾಡಿದರು. ನಮಗೂ ಅಷ್ಟೇ ತುಂಬ ಇಷ್ಟ ಆಯಿತು ಈ ಥರ ಎಲ್ಲ ಹೊರಗಡೆ ಬಂದು ಮಾಡಿದ್ದು. ನಾವು ಈ ಥರ ಎಲ್ಲ ಆಚೆ ಬಂದುಬಿಟ್ಟು ಮಾಡಿದ್ದು ಇದೇ ಫಸ್ಟ್ ಟೈಮು. ನಾವೇನು ಜಾಸ್ತಿ ಎಲ್ಲೂ ಪಾರ್ಟಿ ಎಲ್ಲ ಮಾಡೋದಕ್ಕೇನು ಹೋಗೋದಿಲ್ಲ. ನನ್ನ ಮಗನಿಗೋಸ್ಕರ ಇರಲಿ, ಇದೊಂದು ಸಲ ನೆನಪಾಗಿರುತ್ತೆ ಅಲ್ವಾ ಅಂದ್ಬಿಟ್ಟು ಒಂದು ಸಲ ಟೈಮ್ ಒಂದು ಟೈಮ್ ನೋಡೋಣ ಹೇಗಿರುತ್ತೆ, ನೆಕ್ಸ್ಟ್ ಟೈಮಿಂದ ಬೇಕಾದರೆ ನೋಡಿದ್ರೆ ಆಯಿತು, ಏನಾದರೂ ಇಷ್ಟ ಆದರೆ ಹೋಗೋಣ ಅಂದ್ಬಿಟ್ಟು ಈ ಥರ ಎಲ್ಲ ಬಂದು ನೋಡಿ ನೋಡೋದೊಂದು ಚೆಂದ ಅಲ್ವಾ, ಅದಕ್ಕೋಸ್ಕರ ಬಂದು ನೋಡಿದ್ವಿ. ಒಂದು ಕಡೆ ಆಚೆ ಅಂತ ಬಂದಮೇಲೆ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ಒನ್ ಅವರ್ ಟೈಮ್ ತೊಗೊಂಡಿದ್ದೀವಲ್ಲ, ಅದೆಷ್ಟು ಬೇಗ ಒನ್ ಅವರ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಬೇಗನೆ ಟೈಮ್ ಮುಗ್ದೇ ಹೋಗಿತ್ತು. ಎಲ್ರಿಗೂ ಹಾಗೆ ಕೇಕ್ ಎಲ್ಲ ತಿನ್ನಿಸ್ಕೊಂಡು ಇನ್ನೇನು ಮನೆಗೆ ಹೋಗೋದಲ್ವಾ ಅಂದ್ಬಿಟ್ಟು ಎಲ್ಲ ಟೈಮ್ ಮುಗ್ದಿತ್ತಲ್ವ ಅಂದ್ಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊತಾ ಇದ್ವಿ. ಇನ್ನು ನಮ್ಮ ಅಮ್ಮ ಮತ್ತು ನಮ್ಮ ಮಾವ ಅವರಿಗೆಲ್ಲ ಇದೆಲ್ಲ ವಸ್ತು ಅನ್ನಿಸ್ತಾ ಇತ್ತು. ಇವರೆಲ್ಲ ಬಂದು ಆಚೆ ಯಾರ್ದೋ ಮನೇಲಿ ಬಂದು ಮಾಡ್ತಾಯಿದ್ದಾರೇನೋ ಅನ್ನೋ ಥರ ಅಂದ್ಕೊತಾಯಿದ್ರು. ಅವರು ಇದೆಲ್ಲ ಅಟೆಂಡ್ ಮಾಡಿರಲ್ಲ ಅಲ್ವಾ, ಎಲ್ಲ ಫಸ್ಟ್ ಟೈಮು. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫೋಟೋಸ್ ಎಲ್ಲ ತೆಕ್ಕೊಂಡು. ಇನ್ನೇನೆಲ್ಲ ತೆಕ್ಕೊಳ್ಳೋ ಅಷ್ಟರೊಳಗೆ ನನ್ನ ಫ್ರೆಂಡ್ಸ್ ಇಬ್ಬರು ಲೇಟಾಗಿ ಬಂದರು. ಅವರು ಅವರು ಕೂಡ ಬಂದಾದಮೇಲೆ ಅವ್ರು ಬಂದಿದ್ದಾದಮೇಲೆ ಅವರು ಅಷ್ಟೇ ಇನ್ನೇನೆಲ್ಲ ಕೇಕೆಲ್ಲ ಕಟ್ ಮಾಡಿದ್ದಾಗಿತ್ತಲ್ವ, ಅವರು ಬಂದು ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಎಷ್ಟು ಬೇಕೋ ಅಷ್ಟು ಫೋಟೋಸ್ ಎಲ್ಲ ತಕ್ಕೊಳ್ಳೋ ಅಷ್ಟರೊಳಗೆ ಟೈಮ್ ಆಯಿತು. ಇನ್ನು ಅವರು ಎಲ್ಲ ಮುಗೀತು, ಟೈಮ್ ಮುಗೀತು, ಬನ್ನಿ ಬನ್ನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಹೊರಟ್ಬಿಟ್ಟು ಬಂದ್ವಿ. ಇನ್ನು ಇವರಿಬ್ಬರು ಬಂದ್ಬಿಟ್ಟು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದರು. ನಾವು ಅವತ್ತು ನಾನ್ ವೆಜ್ಗೆ ಏನಾದರೂ ಹೋಟೆಲ್ಗೆ ಹೋಗ್ಬಿಟ್ಟು ತಿಂದ್ಬಿಟ್ಟು ಬರೋಣ ಅಂದ್ಕೊಂಡಿದ್ವಿ. ಆದರೆ ಇವ್ರು ತಿನ್ನಲ್ಲ ಅಂತ ಹೇಳಿದರು. ಹಾಗಾಗಿ ಇವರಿಗೆ ಏನಾದರೂ ಸ್ನ್ಯಾಕ್ಸ್ ಕೊಡ್ಸೋಣ ಅಂದ್ಬಿಟ್ಟು ಇಲ್ಲಿ ಅಲ್ಲೇ ಪಕ್ಕದಲ್ಲಿ ಒಂದು ಸ್ನ್ಯಾಕ್ಸ್ ಶಾಪ್ ಇತ್ತು, ಅಲ್ಲಿಗೆ ಬಂದುಬಿಟ್ಟು ಅವರು ಸ್ವಲ್ಪ ಫ್ರೆಂಚ್ ಫ್ರೈಸು, ಫ್ರೆಂಚ್ ರೋಲ್ ಮತ್ತು ಪೊಟೊಟೊ ಚಿಪ್ಸು ಈ ಥರದ್ದೆಲ್ಲ ತೊಗೊಂಡ್ರು ಅಷ್ಟೇ. ಇನ್ನಲ್ಲೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಮ್ಮ ಮನೆ ಬಂದ್ಬಿಟ್ಟು ನಾಲ್ಕನೇ ಫ್ಲೋರಲ್ಲಿದೆ. ಹತ್ತೋ ಅಷ್ಟರೊಳಗೆ ಸಾಕಾಯ್ತು ಅಲ್ಲಿಂದ ಬಂದು.
ಎತ್ಕೊಂಡು ಹತ್ತಕ್ಕಾಗಲ್ಲ.
ಇನ್ನು ಮನೆಗೆ ಬರೋ ಅಷ್ಟರೊಳಗೆ ಟೈಮ್ ಆಗಲೇ ಅದನ್ನ ಹತ್ತು ಹತ್ತುವರೆ ಹತ್ರ ಆಗಿತ್ತು. ಇನ್ನು ನಮ್ಮ ಅಕ್ಕನೂ ಕೂಡ ಡ್ಯೂಟಿಯಿಂದ ಮುಗಿಸ್ಕೊಂಡು ಅವಳು ಡೈರೆಕ್ಟ್ ಮನೆಗೆ ಬಂದಿದ್ಲು. ಅಲ್ಲಿಗೆ ಬರೋಕ್ಕೆ ಟೈಮ್ ಆಯಿತು, ಟೈಮ್ ಸಾಲಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ಲು. ಹಾಗಾಗಿ ನಾವು ಹೊರಗಡೆಯಿಂದನೇ ಇನ್ನೇನು ಹೋಟ್ಲಿಗೆ ಆ ಟೈಮಲ್ಲಿ ಇನ್ನೇನು ಹೋಗೋದು ಅಂದ್ಬಿಟ್ಟು ಎಲ್ಲ ಮನೆಗೆ ತಂದುಬಿಟ್ವಿ ಪಾರ್ಸೆಲ್ಲು. ಮನೆಗೆ ತಂದ್ಬಿಟ್ಟು ಅಚ್ಚುಕಟ್ಟಾಗಿ ಮನೆಯಲ್ಲೇ ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ಬೋದಲ್ವ ಅಂದ್ಬಿಟ್ಟು. ಇಷ್ಟು ನನ್ನ ಮಗನ ಬರ್ತಡೇ ದಿನದ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಾಯೋವರೆಗೂ ಕಷ್ಟ ನೋವು ಬೇಜಾರು ಇದ್ದಿದೆ, ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಾವು ಖುಷಿಯಾಗಿರೋಣ. Okay, bye.